ಒಂದರಿಂದ ಐದರವರೆಗೆ ಯಾವುದೇ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿ. ನಿಮ್ಮ ಆಯ್ಕೆಯ ಸಂಖ್ಯೆ ನಿಮಗೆ ಇಂದು ಬೇಕಾದ ಜೀವನ ಮಾರ್ಗದರ್ಶನವನ್ನು ನೀಡುತ್ತದೆ. ಒಂದನೇದು, ಧೈರ್ಯದಿಂದ ಮುಂದುವರಿಯಿರಿ. ನೀವು ಎದುರಿಸುತ್ತಿರುವ ಅಡೆತಡೆಗಳು ಶಾಶ್ವತವಲ್ಲ. ನಿಮ್ಮೊಳಗಿನ ಶಕ್ತಿ ಈಗ ಜಾಗೃತವಾಗಬೇಕಾದ ಸಮಯ. ಇಂದು ಹೆದರಬೇಡಿ, ನಿಮ್ಮ ಪ್ರತಿಯೊಂದು ಹೆಜ್ಜೆಯು ಯಶಸ್ವಿನತ್ತ ಒಯ್ಯುತ್ತಿದೆ. ಸಂಖ್ಯೆ ಎರಡು, ಹೊಸ ಆರಂಭಕ್ಕೆ ಸಮಯ. ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಬಾಗಿಲು ತಟ್ಟುತ್ತಿವೆ. ಹಳೆಯ ಭಯಗಳು ಅಥವಾ ಅನುಮಾನಗಳು ನಿಮ್ಮನ್ನು ಹಿಂದಕ್ಕೆ ತಳ್ಳಬಾರದು. ನಂಬಿಕೆಯಿಂದ ಮುಂದೆ ನಡಿ. ಇಂದು ನಿಮ್ಮ ಬೆಳವಣಿಗೆಯ ಸಮಯ. ಸಂಖ್ಯೆ ಮೂರು, ಸ್ವಂತ ನಂಬಿಕೊಳ್ಳಿ. ನೀವು ಅನೇಕ ಬಾರಿ ಇತರರ ಅಭಿಪ್ರಾಯಕ್ಕೆ ಹೆಚ್ಚು ಮಹತ್ವ ಕೊಡುತ್ತೀರಿ. ಆದರೆ ಈಗ ನಿಮ್ಮ ಅಂತರಂಗದ ಧ್ವನಿಯನ್ನು ಕೇಳಿ. ನಿಮ್ಮೊಳಗಿನ ಶಕ್ತಿ ಮತ್ತು ಜ್ಞಾನವೇ ನಿಮ್ಮ ಮಾರ್ಗದರ್ಶಕ. ಸಂಖ್ಯೆ ನಾಲ್ಕು, ಶಾಂತವಾಗಿರಿ. ಸಮಯ ಹೇಳುತ್ತದೆ. ನೀವು ಈಗ ಕೆಲವು ಗೊಂದಲದ ಹಂತದಲ್ಲಿರಬಹುದು. ತುರ್ತು ನಿರ್ಧಾರಗಳ ಅಗತ್ಯವಿಲ್ಲ. ಸಮಯವು ಎಲ್ಲವನ್ನೂ ಸರಿಯಾದ ದಾರಿಗೆ ತರುತ್ತದೆ. ಶಾಂತಿ ಮತ್ತು ವಿಶ್ವಾಸ ನಿಮ್ಮ ಶಕ್ತಿಯಾಗಿದೆ. ನೀವು ಮಾಡಿದ ಕೆಲಸಗಳು ತಕ್ಷಣ ಫಲ ನೀಡದಿರಬಹುದು, ಆದರೆ ಅವು ಬೀಜದಂತಿದೆ. ಸಮಯ ಬಂದಾಗ ಫಲ ಸಿಗುತ್ತದೆ. ನಿಮ್ಮ ಶ್ರಮ ಮುಂದಿನ ದಿನಗಳಲ್ಲಿ ಬೆಳಕನ್ನು ತರಲಿದೆ. ನೀವು ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡಿದಿರಿ? ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.